Mankal Vaidya, ಬಂದರು ಮತ್ತು ಒಳನಾಡು ಸಾರಿಗೆ ಮತ್ತು ಉತ್ತರ ಕನ್ನಡ ಜಿಲ್ಲೆ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮಾನ್ಯರೇ, ಉತ್ತರ ಕನ್ನಡ ಜಿಲ್ಲಾ ಟ್ಯಾಕ್ಸಿ ಹಾಗೂ ಆಟೋ ಯೂನಿಯನ್ ರವರು ಬರೆದು ಬೇಡಿಕೊಳ್ಳುವುದೇನೆಂದರೆ, ಈಗಾಗಲೇ ಪ್ಯಾನಿಕ್ ಬಟನ್ ಮತ್ತು ಜಿಪಿಎಸ್ ಹಾಗೂ ನವೀಕರಿಸಿದ ನವೀಕರಿಸಿದ ಟ್ಯಾಕ್ಸ್ ಹಾಗೂ ಆಲ್ ಇಂಡಿಯಾ ಪರ್ಮಿಟ್ ಇವುಗಳಿಗಾಗಿ ವಿವೇಚನಾ ರಹಿತವಾಗಿ ಯಾವುದೇ ವೈಜ್ಞಾನಿಕ ಆಧಾರಗಳಿಲ್ಲದೆ ತಮ್ಮ ಮನಸ್ಸಿಗೆ ಬಂದಂತೆ ದರ ಏರಿಸಿ ನಮ್ಮಿಂದ ವಸೂಲು ಮಾಡುತ್ತಿದ್ದು, ನಮ್ಮ ಚಾಲಕರ ಕುಟುಂಬಗಳಿಗೆ ಬರೆ ಬೀಳುವಂತೆ ಮಾಡಿದೆ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಒಂದು ಒಂದು ದೇಶ ಒಂದು ತೆರಿಗೆಯಂತೆ ಟೂರಿಸ್ಟ್ ವಾಹನಗಳಿಗೆ ಆಲ್ ಇಂಡಿಯಾ ಪರ್ಮಿಟ್ ವರ್ಷಕ್ಕೆ ಎರಡು ಸಾವಿರ ಇರುವುದನ್ನು ಏಕಾಏಕಿ ಇಪ್ಪತ್ತು ಸಾವಿರಕ್ಕೆ ಏರಿಸಲಾಗಿದೆ. ಆದರೆ ಹೊಸ ವಾಹನಗಳಿಗೆ ಆಲ್ ಇಂಡಿಯಾ ಪರ್ಮಿಟ್ ನೀಡುತ್ತಿಲ್ಲ. ಈಗಾಗಲೇ ಸರ್ಕಾರಕ್ಕೆ ತೆರಿಗೆ ವಂಚಿಸಿ ಬಾಡಿಗೆ ಹೊಡೆಯುತ್ತಿರುವ ವೈಟ್ ಬೋರ್ಡ್ ವಾಹನಗಳಿಂದ ತುಂಬಾ ತೊಂದರೆ ಅನುಭವಿಸುತ್ತಿದ್ದೇವೆ. ತಕ್ಷಣ ಈ ರೀತಿ ಬಾಡಿಗೆ ಹೊಡೆಯುವ ವೈಟ್ ಬೋರ್ಡ್ ವಾಹನಗಳ ವಿರುದ್ಧ ಕ್ರಮ ಜರುಗಿಸುವಂತೆ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಬೇಕಾದ ವಿನಂತಿ. ಹಾಗೂ ಇದರ ನಡುವೆ ಕೇಂದ್ರ ಸರ್ಕಾರ ಪ್ರತಿ ರೈಲ್ವೆ ನಿಲ್ದಾಣದಲ್ಲಿ ಬಾಡಿಗೆ ಬೈಕ್ಗಳನ್ನು ಪೂರೈಸುವ ಟೆಂಡರ್ ಕರೆದಿದ್ದಾರೆ. ಹಾಗೂ ಇದರ ನಡುವೆ ಕರೆದ ಇದರಿಂದ ಬಹಳ ವರ್ಷದಿಂದ ಬಾಡಿಗೆ ನಂಬಿ ಜೀವನ ನಡೆಸಿದ ಆಟೋ ಚಾಲಕರಿಗೆ ಹಾಗೂ ಟ್ಯಾಕ್ಸಿಯ ಚಾಲಕರಿಗೆ ಜೀವನ ನಡೆಸುವುದು ತುಂಬಾ ಕಷ್ಟವಾಗುತ್ತದೆ. ಕಾರಣ ತಾವು ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿಸುತ್ತಿದ್ದೇವೆ. ಮತ್ತು ನೀವು ಆದ್ರೆ ಬೆಂಗಳೂರಲ್ಲಿ ಈಗ ಹತ್ತು ಸಾವಿರ ಗೋಕರ್ಣ ಮತ್ತೆ ಮುರುಡೇಶ್ವರ ನಮ್ಮ ಬಾರ್ಡರ್ ಬೀಚ್ ಅಲ್ಲಿ ಹತ್ತು ಸಾವಿರ ಟ್ಯಾಕ್ಸ್ ಕೊಡದೇ ಇರೋದು. ಅದ್ರ ಜೊತೆಗೆ ಅವ್ರು ಎಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಅಲ್ಲಿ ಆಲ್ರೆಡಿ ಬಂದ್ ಮಾಡಿದ್ದಾರೆ ಅದು ಬಾಡಿಗೆ ಕೊಡೋ ಆಟೋ ಬಾಡಿಗೆ ಕೊಡೋ ಬೈಕ್ ಅನ್ನ. ಈಗ ಅವರು without permission, without taking any permission ನಮ್ಮ ಎನಿ ಡಿಪಾರ್ಟ್ಮೆಂಟ್ ಆಗಿ ಈಗ ಇಲ್ಲಿ ತಂದು ಹೊಡಿತಾ ಇದ್ದಾರೆ. ಈಗ ನಾವು ಪ್ರತಿ ತಿಂಗಳ ಟ್ಯಾಕ್ಸ್ ಕಟ್ಟಬೇಕು, ಇನ್ಶೂರೆನ್ಸ್ ಕಟ್ಟಬೇಕು, ಇಷ್ಟೆಲ್ಲ ಜನ ಇದ್ದಾರೆ. ಅವರು ಸರಿ ಬಾಡಿಗೆ ಸಿಗ್ತಾರೆ, ಯಾಕಂದ್ರೆ ಚೀಪ್ ಸಿಗ್ತದೆ ಅವ್ರಿಗೆ. ಅದು ಇಲ್ಲ, ಆ ಕಂತು ಕಟ್ಟಿದ್ರೆ ಸೀಲ್ ಮಾಡ್ಕೊಳ್ತಾರೆ ಗಾಡಿ.
ಅವ್ರು ಕಂತು ಕಟ್ಟಲೇಬೇಕು ನಾವು.
ಸರ್, ಹೊಸ ಗಾಡಿಗೆ ಅವರು ಪ್ಯಾನಿಕ್ ಬಟನ್ ಇದು ಮಾಡಿ ಶೋರೂಮ್ ಇಂದ ಕೊಡ್ಲಿ ಸರ್. ಹಳೆ ಗಾಡಿಗೆ ಅವರು ಪಾಸಿಂಗ್ ಕೊಡ್ಬೇಕಲ್ಲ ಸರ್. ಹಳೆ ಗಾಡಿ ರಿನ್ಯೂವಲ್ ಮಾಡ್ಕೊಡ್ಬೋದಲ್ಲ. ಹೊಸ ಗಾಡಿ ಶೋರೂಮ್ ಇಂದೇ ಬರಲಿ ಸರ್.
ಇಲ್ಲ, ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಾವು ಹಿಂದೂ ಇದ್ದಾರೆ, ಮುಸ್ಲಿಂ ಇದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಎಲ್ಲ ಒಗ್ಗಟ್ಟಾಗಿದೆ. ನಾವು ದಿನ ಬೆಳಗಾಗಿ ದುಡಿಯುವಂತವ್ರು ಸರ್.
ಹಂಗಲ್ಲಪ್ಪ, ಈಗ
ಅದು ದುಡಿದ್ರೆ ಮಾತ್ರ ನಮ್ಮ ಮನೆಗೆ ಏನಾದ್ರು ನಾವು ಸಾಮಾನು ತಗೊಂಡು ಹೋಗ್ಬೋದು, ನಾವು ಇದು ಮಾಡ್ಬೋದು, ಟ್ಯಾಕ್ಸ್ ಕಟ್ಬೋದು. ಈಗ ನಮ್ಗೆ ಅದರಿಂದನೂ ತೊಂದರೆ ಆಗ್ತದೆ ಸರ್. ನೂರು ನೂರೈವತ್ತು ಬೈಕು, ಇನ್ನೂರು ಬೈಕು
ಸರ್, ಒಂದು ಬೈಕ್ ರೈಡ್ ಅವರು ರಿಜಿಸ್ಟ್ರೇಷನ್ ಮಾಡಿದ್ರೆ ಐದು ಅಥವಾ ಹತ್ತೇ ಪರ್ಮಿಷನ್. ಈಗ ಒಬ್ಬೊಬ್ಬರ ಹತ್ರ ನೂರೈವತ್ತು ಇನ್ನೂರು ಬೈಕ್ ಇಟ್ಕೊಂಡು ಹೊಡಿತಿದ್ದಾರೆ. ಆರ್ ಟಿ ಒ ಏನು ಇದು ಮಾಡ್ತಿಲ್ಲ. ಅದೊಂದು ಸ್ವಲ್ಪ ಆರ್ ಟಿ ಒ
ಸರ್, ಯಾವಾಗ ಒಂದು ಆಲ್ ಇಂಡಿಯಾ ಪರ್ಮಿಟ್
ಇವರೇ
ನಂಬರ್ ಕೊಡ್ಲಿಕ್ಕೆ ಹೇಳಿ ಆರ್ ಟಿ ಒ.
ಸರ್, ಒಂದು ಆಲ್ ಇಂಡಿಯಾ ಪರ್ಮಿಟ್ ರಿನ್ಯೂವಲ್ಗೆ
ಬಿಟ್ಟು ನಮ್ಮ ಆರ್ ಟಿ ಅಧಿಕಾರಿಗಳು ಮಾತಾಡಿ ಈಗ ಆಲ್ರೆಡಿ ನಿಮ್ ಮನೆಯಲ್ಲಿ ನಿಂತಂತ ಗಾಡಿಗಳನ್ನ ಪಾಸಿಂಗ್ ಮಾಡ್ಕೊಡುವಂತ ವ್ಯವಸ್ಥೆ ಮಾಡಿ.
ಏನ್ ಹೇಳು? ಹಾ ಹೇಳು ಅದು ಇದು ಇದು ಮುಗಿಲಿ, ಇದು ಮುಗಿಲಿ ಹೇಳ್ತೇನೆ
ಇವರೇ ನಂಗೆ ಹತ್ತು ದಿನದೊಳಗೆ ಇದು ಸಮಸ್ಯೆ ಏನೇನು ಸರಿ ಮಾಡ್ಲಿಕ್ಕೆ ಆಗ್ತದೆ ಅದು ಪೂರ್ತಿ ಸರಿ ಮಾಡಿ ಕೊಡೋ ಕೆಲಸ ಮಾಡ್ತೇನೆ. ಬರೀ ಫೋನಲ್ಲಿ ಮಾತಾಡಿ ಮಾಡಿದ್ರೆ ಆಗೋದಿಲ್ಲ.
ಅಡ್ಡಿಲ್ಲ ಸರ್,
ಅವ್ರಿಗೆ ಕರೆಸಿ ಇವ್ರಿಗೂ ಕೂರಿಸ್ಕೊಂಡು ನಾವು ನೀವು ಒಂದು ನಾಲ್ಕೈದು ಜನ ಕೂತ್ಕೊಂಡು ಅದನ್ನ ಬಗೆಹರಿಸ್ಬೋದು. ಇಲ್ಲಾಂದ್ರೆ ಆಗೋದಿಲ್ಲ. ಅಥವಾ ನಾವು ಕಾರವಾರ ಹೋಗೋದಿದ್ರೆ ಕಾರವಾರ ಹೋಗುವ, ಅವ್ರನ್ನ ಇಲ್ಲಿ ಕರೆಸೋದು. ಅಂದ್ರೆ ನಾ ಏನಾದ್ರು ಹೋಗುದಿದ್ರೆ ಅಂದ್ರೆ ಅಲ್ಲಿ ಫಿಕ್ಸ್ ಮಾಡ್ತೇನೆ.
ಅಡ್ಡಿಲ್ಲ ಅಡ್ಡಿಲ್ಲ.
ಇಲ್ಲ ಕುಮಟ ಆದ್ರೆ ಕುಮಟ, ಇಲ್ಲಿ ಆದ್ರೆ ಇಲ್ಲಿ, ಎಲ್ಲಾದ್ರೂ ಒಂದ್ ಕಡೆ ಮಾಡಿ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಮಾಡ್ತೀವಿ.
ಸರ್. ಇನ್ನು ಇನ್ನೊಂದು ಇನ್ನೊಂದು ಈಗ ನಮ್ಮ
ಸರ್, ಇದಕ್ಕಿಂತ ಸರ್ ನಿನ್ನೆ ಒಂದು ಪೊಲೀಸ್ ಮಂಗಳೂರಲ್ಲಿ ಫೈನ್ ಕೂಡ ಹಾಕಿದ್ದಾರೆ, ಪಾಸಿಂಗ್ ಆಗಲಿಲ್ಲ ಅಂತ.
ಅದರಲ್ಲಿ
ನಾಲ್ಕು ಸಾವಿರ ರೂಪಾಯಿ ಫೈನ್ ಆಗಿದೆ ಒಂದು ಗಾಡಿ.
ದಯವಿಟ್ಟು ಅದೊಂದು ಎಮರ್ಜೆನ್ಸಿ ಪಾಸಿಂಗ್ ಮಾಡಿಕೊಡುವಂತ ಒಂದು ವ್ಯವಸ್ಥೆ ಮಾಡಿ.
ಈಗ ಆಗದಿದ್ದವರು ಪಾಸಿಂಗ್ ಇದು ಫೈನ್ ಹಾಕಿದ್ರೆ ಅವರು ಲಾಯರು ಕರೆಕ್ಟ್ ಮಾತಾಡೋದು.
ಹೌದು ಸರ್.
ಈಗ ಅದು ಪಾಸಿಂಗ್ ಮಾಡ್ಲಿಕ್ಕೆ ಏನ್ ಮಾಡೋದು ಅಂದ್ರೆ ಒಂದ್ಸಲ ಪಾಸಿಂಗ್ ಮಾಡಿಸೋದು.
ಆಯ್ತು ಸರ್, ಆಯ್ತು ಸರ್, ಅದೊಂದು ಮಾಡ್ಕೊಡಿ ಸರ್.
ಅದೇ ಅದೇ ಸರ್,
ಅವ್ರು ಕೂಡ ಬಾಡಿಗೆ ಮಾಡ್ಬೇಕಲ್ಲ ಸರ್.
ನಾವು ವಾದ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಅದಕ್ಕಾಗಿ ನಂಗೆ ಹತ್ತು ದಿನ, ನಾನು ಒಂದು ವಾರ ಇಲ್ಲ, ಹತ್ತು ದಿನದಲ್ಲಿ ಮುಗಿಸ್ತೇನೆ.
ಆಯ್ತು ಸರ್.
ಅದೇ ಸರ್.